ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಂತೂ ನೀವು ತುಂಬಾ ದಿನಗಳಿಂದ ಕೇಳ್ತಾ ಇದ್ದಂಥ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ ಇದ್ದೀನಿ. ಅದ್ರ ಸಲುವಾಗಿ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಜಕ್ಕೂ ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಏನಂದ್ರೆ, ಈಗ ನಾವು ಪ್ರತಿದಿನ ಮನೆ ಮತ್ತು ನಮ್ಮ ಮನಸ್ಸು ನೆಮ್ಮದಿಯಾಗಿ ಶಾಂತಿಯಾಗಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಪೂಜೆ ಮಾಡ್ತಾ ಇರ್ತೀವಿ. ಮತ್ತೆ ದೇವ್ರ ಮುಂದೆ ನಾವು ಒಂದಷ್ಟು ಬೇಡಿಕೆಗಳನ್ನು ಕೂಡ ಇಡ್ತೀವಿ. ನಾವು ಮಾಡಿರುವಂಥ ಪೂಜೆ ದೇವ್ರಿಗೆ ಇಷ್ಟ ಆಗಿದ್ಯಾ, ನಮ್ಮ ಬೇಡಿಕೆಗಳು ಈಡೇರುತ್ತಾ ಅಂತ ನಾವು ತಿಳ್ಕೋಬೇಕು. ದೇವ್ರ ಹತ್ರ ನಾವು ಕೇಳ್ತಾ ಇರ್ತೀವಿ, ನಮ್ಗೇನಾದ್ರೂ ಸೂಚನೆ ಕೊಡು ದೇವ್ರೆ, ನನ್ನ ಒಂದು ಈ ಬೇಡಿಕೆ ಈಡೇರ್ಬೇಕು, ಆದಷ್ಟು ಬೇಗ ನಾನು ಅನ್ಕೊಂಡಿರೋ ಕೆಲಸ ತುಂಬಾ ಬೇಗ ಆಗ್ಬೇಕು, ಅಥವಾ ನಾನು ಮಾಡಿರೋ ಪೂಜೆ ನಿನಗೆ ಇಷ್ಟ ಆಯ್ತಾ, ನಮಗೇನಾದ್ರೂ ರೀತಿ ಯಾವ್ದಾದ್ರೂ ಒಂದ್ ರೀತಿಲಿ ಸೂಚನೆ ಕೊಡು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತೀವಿ ಅಲ್ವಾ? ಆಗ ಕೆಲವೊಂದಷ್ಟು ಸೂಚನೆಗಳು ನಮ್ಗೆ ಗೊತ್ತಾಗತ್ತೆ. ಇದನ್ನ ನಾವು ಯಾವ ರೀತಿ ಗಮನಿಸ್ಬೇಕು ಅಂತಂದ್ರೆ, ಈಗ ನಾವು ಪೂಜೆಗೆ ಎಲ್ಲಾ ರೀತಿ ಸಿದ್ಧತೆ ಮಾಡ್ಕೋತೀವಿ. ಒಂದ್ ರೀತಿ ದೇವ್ರ ಮನೆ ಒಳಗಡೆ ಹೋದಾಗ ಒಂದು ಒಳ್ಳೆ ಪರಿಮಳ ಬರುತ್ತೆ. ಇನ್ನು ನಾವು ಊದ್ಬತ್ತಿ ಹಚ್ಚಿರೋದಿಲ್ಲ ಅಥವಾ ಪೂಜೆ ಪ್ರಾರಂಭ ಮಾಡಿರೋದಿಲ್ಲ, ಯಾವುದೇ ರೀತಿ ಸಾಂಬ್ರಾಣಿ, ಧೂಪ, ದೀಪ ಏನು ಕೂಡ ನಾವು ಹಚ್ಚಿರೋದಿಲ್ಲ. ಆದ್ರೂ ಕೂಡ ಅಲ್ಲಿ ಒಂದು ಒಳ್ಳೆ ಪರಿಮಳ ಬರುತ್ತೆ ಅಂದ್ರೆ ಅದು ಕೂಡ ನಮಗೊಂದು ಒಳ್ಳೆ ಶುಭ ಸೂಚನೆ ಅಂತಾನೆ ಅನ್ಕೋಬಹುದು. ಅಷ್ಟೇ ಅಲ್ಲದೆ ದೀಪ ಹಚ್ಚಿ ನಾವು ಪ್ರಾರ್ಥನೆ ಮಾಡುವಂತ ಸಮಯದಲ್ಲಿ ಕೆಲವು ಸಲ ದೀಪದ ಜ್ವಾಲೆ ಜೋರಾಗಿ ಉರಿಯೋದಕ್ಕೆ ಶುರುವಾಗುತ್ತೆ. ನೀವು ಪೂಜೆ ಮಾಡ್ತಾ ಇರುವಾಗ ಇದನ್ನೆಲ್ಲ ಗಮನಿಸ್ಬೇಕು. ಆ ಜ್ವಾಲೆ ಜೋರಾಗಿ ಉರಿತಾ ಇದೆ ಅಂತ ಅಂದಾಗ ಖಂಡಿತವಾಗ್ಲೂ ನಮ್ಮ ಬೇಡಿಕೆ ಆದಷ್ಟು ಬೇಗ ಈಡೇರುತ್ತೆ ಅಂತಾನೆ ಅರ್ಥ. ಇನ್ನು ಅದ್ರ ಜೊತೆಗೆ ಕೆಲವು ಸಲ ನಾವು ದೇವರಿಗೆ ನೈವೇದ್ಯವನ್ನ ಮಾಡ್ತೀವಿ. ನಿಜ ಹೇಳ್ಬೇಕು ಅಂದ್ರೆ ಇದನ್ನ ನಾನು ತುಂಬಾ ಸಲ ಪರೀಕ್ಷೆ ಮಾಡಿದ್ದೀನಿ. ನೈವೇದ್ಯ ಮಾಡುವಾಗ್ಲೂ ಕೂಡ ನಾನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ, ಇವತ್ತು ಈ ನೈವೇದ್ಯ ತುಂಬಾ ರುಚಿಯಾಗಿದೆ ಅಂದ್ರೆ ನನ್ನ ಒಂದು ಪೂಜೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಅಥವಾ ಬೇರೆ ಏನಾದ್ರೂ ನಾನು ಕೆಲಸ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ಆ ಕೆಲಸ 100% ಆಗುತ್ತೆ ಅಂತ ನಾನು ತಿಳ್ಕೊತೀನಿ ಅಂತ ಹೇಳ್ತಾ ನಾನು ನೈವೇದ್ಯ ಪ್ರಸಾದನ ಮಾಡ್ತೀನಿ. ಆದ್ರೆ ನೀವು ಕೂಡ ಇದನ್ನ ಪರೀಕ್ಷೆ ಮಾಡ್ಬೋದು. ಏನಾದ್ರೂ ಆ ದಿನದ ನೈವೇದ್ಯ ತುಂಬಾ ರುಚಿಯಾಗಿತ್ತು ಅಂದ್ರೆ ಖಂಡಿತವಾಗ್ಲೂ ನಮ್ಮ ಕೆಲಸ ಆಗತ್ತೆ ಅಂತಾನೆ ಅರ್ಥ. ಈ ರೀತಿ ಸಣ್ಣ ಪುಟ್ಟ ಸೂಚನೆಗಳು ನಮಗೆ ಆಗಾಗ ಸಿಗ್ತಾ ಇರುತ್ತೆ. ಅದ್ರಲ್ಲಿ ಅತಿ ಮುಖ್ಯವಾದದ್ದು, ತುಂಬಾ ಜನ ನಂಬುವಂಥದ್ದು ಯಾವುದು ಅಂದ್ರೆ ದೇವರ ಮೇಲಿಂದ ಬೀಳುವಂತ ಹೂ ಪ್ರಸಾದ. ಇದು ಎಡ ಅಥವಾ ಬಲ, ಇದನ್ನು ಕೂಡ ಯಾವುದು ತುಂಬಾ ಒಳ್ಳೇದು, ಎಡಗಡೆ ಬಿದ್ರೆ ಒಳ್ಳೇದಾ, ಬಲಗಡೆ ಬಿದ್ರೆ ಒಳ್ಳೇದಾ, ನಾವು ಯಾವುದನ್ನ ಯಾವ ರೀತಿ ಪರಿಗಣಿಸ್ಬೇಕು. ಮತ್ತೆ ಮನೇಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ, ದೇವಸ್ಥಾನದಲ್ಲಿ ಏನಾದ್ರೂ ಈ ರೀತಿ ಹೂ ಪ್ರಸಾದ ಆದ್ರೆ ಅದನ್ನ ಅವ್ರಿಗೆ ತೆಗೆದು ಕೊಡ್ತಾರೆ, ತಗೊಳ್ಳಿ ನಿಮ್ಗೆ ಹೂ ಪ್ರಸಾದ ಆಗಿದೆ ಅಂತ ಹೇಳಿ ಕೊಡ್ತಾರೆ. ಇನ್ನೂ ಕೆಲವು ಕಡೆ ಇದನ್ನ ಒಂದು ಬಿಸ್ನೆಸ್ ರೀತಿ ಕೂಡನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. 50-100 ರೂಪಾಯಿ ಟಿಕೆಟ್ ಮಾಡ್ತಾರೆ, ಕೂರಿಸ್ತಾರೆ ಒಬ್ಬೊಬ್ಬರನ್ನೇ, ಅಲ್ಲಿ ಹೂ ಪ್ರಸಾದ ಆಗಿದೆ ಅಂತ ಹೇಳಿ ಕೊಡ್ತಾರೆ. ಇದೆಲ್ಲ ಕೂಡ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು, ಇದ್ರ ಬಗ್ಗೆ ನಾನು ಏನು ಹೇಳೋದಿಕ್ ಹೋಗೋದಿಲ್ಲ. ಆದ್ರೆ ನಾನು ಹೆಚ್ಚಾಗಿ ಇದನ್ನ ಮನೆಯಲ್ಲಿ ನಾನು ನಂಬ್ತೀನಿ. ಖಂಡಿತ ದೇವಸ್ಥಾನದಲ್ಲಿ ಈ ರೀತಿ ಟಿಕೆಟ್ ತಗೊಂಡು ಹೋಗೋದು, ನಾವು ಕೂತ್ಕೊಂಡು ಪ್ರಸಾದ ಕೇಳೋದು, ಇದನ್ನ ನಾನಂತೂ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಆದ್ರೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ನಿಂತಾಗ ನಾನು ಪ್ರಾರ್ಥನೆ ಮಾಡ್ತೀನಿ, ನನಗೆ ಯಾವ್ದಾದ್ರು ರೀತಿಯಲ್ಲಿ ನೀವು ಸೂಚನೆ ಕೊಡ್ಬೇಕು ಅಂತ. ಅಥವಾ ಒಂದು ಹೂವಾಗ್ಲಿ, ಗರಿಕೆ ಆಗ್ಲಿ, ಬಿಲ್ವಪತ್ರೆ ಆಗ್ಲಿ ದೇವ್ರ ತಲೆ ಮೇಲಿದ್ರೆ ಅದನ್ನೇ ನಾವು ದಿಟ್ಟಿಸಿ ನೋಡ್ತಾ, ಈಗ ನಾನು ಅನ್ಕೊಂಡಿದ್ದಾಗತ್ತೆ ಅನ್ನೋದಾದ್ರೆ ಈ ಹೂ ಬೀಳ್ಬೇಕು ಅಥವಾ ಈ ಪತ್ರೆ ಕೆಳಗಡೆ ಬೀಳ್ಬೇಕು, ಯಾವ್ದಾದ್ರೂ ರೀತಿಲಿ ನಾವು ದೇವ್ರ ಹತ್ರ ನಿಂತು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಆ ಕೆಲಸ ಆಗತ್ತೆ ಅನ್ನೋದಾದ್ರೆ ಅದು ಬೀಳುತ್ತೆ ಕೆಳಗಡೆ. ಹಾಗಾಗಿ ಕೆಲವೊಂದನ್ನ ನಂಬುತ್ತೀನಿ, ಆದ್ರೆ ಕೆಲವೊಂದನ್ನ ನಂಬೋದಿಲ್ಲ. ಮನೆಯಲ್ಲೂ ಕೂಡ ಅಷ್ಟೇ, ಎಷ್ಟೋ ಸಲ ಪೂಜೆಗೆ ಅಂತ ನಾವು ಹೂ ಇಡುವಾಗ ನಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಇಂಟೆನ್ಷನ್ ಇರೋದಿಲ್ಲ. ಅಂದ್ರೆ ನಾನೀಗ ಇಲ್ಲಿಡುವಂಥ ಹೂವು ಕೆಳಗಡೆ ಬೀಳ್ಬೇಕು, ನಾನು ಪೂಜೆ ಮಾಡೋ ಸಮಯಕ್ಕೆ ಬೀಳ್ಬೇಕು ಅಂತ ಹೇಳಿ ನಾವು ಅನ್ಕೊಂಡೇನು ಹೂ ಇಡೋದಿಲ್ಲ. ಪ್ರತಿದಿನ ಹೇಗೆ ನಾವು ಹೂವಿಟ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ತೀವೋ ಅದೇ ರೀತಿನೇ ನಾವು ಹೂವನ್ನ ಮುಡ್ಸಿರ್ತೀವಿ ದೇವ್ರಿಗೆ. ಆ ಸಂದರ್ಭದಲ್ಲಿ ನಾವು ಪೂಜೆ ಮಾಡುವಾಗ ಆಕಸ್ಮಿಕವಾಗಿ ಹೂ ಪ್ರಸಾದ ಆಗುತ್ತೆ ನೋಡಿ. ದೇವ್ರಿಗೆ ಎಡಭಾಗದಿಂದಾದ್ರೂ ಬೀಳ್ಲಿ ಅಥವಾ ಬಲಭಾಗದಿಂದಾದ್ರೂ ಬೀಳ್ಲಿ ಅಥವಾ ಮುಂಭಾಗದಲ್ಲಾದ್ರೂ ಬೀಳ್ಲಿ, ಹಿಂಭಾಗದಲ್ಲಾದ್ರೂ ಬೀಳ್ಲಿ, ಈ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದ್ರೆ ಆಕಸ್ಮಿಕವಾಗಿ ಹೂ ಪ್ರಸಾದ ಆಗುತ್ತೆ ನೋಡಿ. ಅದನ್ನ 100% ನಂಬೋದು ಮತ್ತು ಅದು ಒಳ್ಳೇದೇ ಆಗಿರುತ್ತೆ, ಶುಭನೇ ಆಗಿರುತ್ತೆ. ನಾವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳು ತುಂಬಾ ಬೇಗ ಶೀಘ್ರವಾಗಿ ಆಗುತ್ತೆ ಅಂತಾನೆ ಅರ್ಥ. ಮತ್ತೆ ಅದು ಯಾಕೆ ಎಡಗಡೆ ಬಲಗಡೆ ಅಥವಾ ಹಿಂದೆ ಮುಂದೆ ಬಿದ್ರೂ ಕೂಡ ನಾವು ಒಳ್ಳೇದು ಅಂತ ಯಾಕೆ ಅನ್ಕೋಬೇಕು, ಹೇಗೆ ಅನ್ಕೊಳ್ಳೋದು ಅಂತ ಕೂಡ ನೀವು ಯೋಚನೆ ಮಾಡ್ಬೋದು. ಆದ್ರೆ ನಾವು ಹೂ ಇಡುವಾಗ ಯಾವುದೇ ರೀತಿ ನಾವು ಇಂಟೆನ್ಷನ್ ಇಲ್ಲದೆ ಇಟ್ಟಿರ್ತೀವಿ, ನಾವು ಅನ್ಕೊಂಡೇ ಇರೋದಿಲ್ಲ ಇವತ್ತು ಹೂ ಪ್ರಸಾದ ಆಗತ್ತೆ ಅಥವಾ ನಾವು ಹೂ ಕೇಳ್ಬೇಕು ಅಂತ ನಾವೇನು ಅನ್ಕೊಂಡಿರೋದಿಲ್ಲ. ಹಾಗೆ ನಾವು ಹೂ ಇಟ್ಟಾಗ ಅದು ಯಾವ ಕಡೆಗಾದ್ರೂ ಬೀಳ್ಬಹುದು, ಖಂಡಿತವಾಗ್ಲೂ ಅದು ಒಳ್ಳೇದೇ ಆಗಿರುತ್ತೆ. ಇನ್ನು ಎಷ್ಟೋ ಸಲ ಪೂಜೆ ಎಲ್ಲ ಆಗೋಗ್ಬಿಟ್ಟಿರುತ್ತೆ, ಪೂಜೆ ಎಲ್ಲ ಆದ್ಮೇಲೆ ಹೂ ಬಿದ್ದಿರುತ್ತೆ. ಅದು ದೇವರ ಬಲಭಾಗಕ್ಕಾದ್ರೂ ಬಿದ್ದಿರ್ಲಿ, ಎಡಭಾಗಕ್ಕಾದ್ರೂ ಬಿದ್ದಿರ್ಲಿ. ಇನ್ನು ಎಷ್ಟೋ ಸಲ ಅರಿಶಿಣ ಕುಂಕುಮದ ಬಟ್ಲ ಮೇಲೆ ಬಿದ್ದಿರುತ್ತೆ, ಅಥವಾ ಕೆಲವು ಸಲ ದೀಪದ ಮೇಲೆ ಬಿದ್ದು ದೀಪ ಶಾಂತವಾಗೋಗ್ಬಿಟ್ಟಿರುತ್ತೆ. ಈ ರೀತಿ ಎಲ್ಲ ಆಗಿದ್ದಾಗ ಕೂಡ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ದೇವ್ರು ನಾನಿದ್ದೀನಿ ನಿಮ್ಮ ಮನೇಲಿ ಅನ್ನೋ ಒಂದು ಸೂಚನೆನ ನಮ್ಗೆ ಕೊಡ್ತಾ ಇರುತ್ತೆ. ಇದೆಲ್ಲ ಕೂಡ ಒಳ್ಳೇದು ಅಂತಾನೆ ನಾವು ತಗೋಬೇಕು. ಅಷ್ಟೇ ಅಲ್ಲ, ಈ ರೀತಿ ಹೂ ಬಿದ್ದಾಗ ತಕ್ಷಣ ಅದನ್ನ ತಗೊಂಡು ಮತ್ತೆ ದೇವ್ರಿಗೆ ಮುಡ್ಸಕ್ ಹೋಗ್ಬೇಡಿ. ಅದನ್ನ ತಗೊಂಡು ಕಣ್ಣುಗೊತ್ಕೊಂಡು ನಾವು ಮುಡ್ಕೋಬೇಕು ಆ ಹೂನ, ಅಥವಾ ಪರ್ಸ್ನಲ್ ಆದ್ರೂ ಇಟ್ಕೋಬೇಕು. ದೇವಸ್ಥಾನದಲ್ಲಿ ಏನಾದ್ರೂ ಈ ರೀತಿ ಆದಾಗ ನಮ್ಮ ಕಣ್ಣಿಗೆ ಕಾಣಿಸಿದ್ರೆ ಅದನ್ನ ಪೂಜಾರಿಗೆ ಹೇಳಿ ಆ ಹೂವನ್ನ ನಾವು ಇಸ್ಕೋಬೇಕು. ಒಂದಷ್ಟು ಜನ ನಿಂತಿರ್ತಾರೆ, ಯಾರಿಗೆ ಅಂತ ನಾವು ನೋಡೋದು, ಯಾರು ಬೇಡಿಕೆಗೆ ಆ ಹೂ ಬಿದ್ದಿದೆ ಅಂತ ನಾವು ತಿಳ್ಕೊಳ್ಳೋದು ಅಂತಾನು ನಿಮ್ಗೆ ಅನ್ನಿಸ್ಬಹುದು. ಆದ್ರೆ ಯಾರು ನೋಡಿರ್ತಾರೋ ಅವ್ರಿಗೆ ಅಂತಾನೆ ತಿಳ್ಕೊಬೇಕು ಅಷ್ಟೇನೆ. ಈಗ ನಮ್ಮ ಜೊತೆ 10 ಜನ ನಿಂತಿರ್ತಾರೆ, ಯಾರ್ದಾದ್ರೂ ಆಗಿರ್ಲಿ ಅಥವಾ ಎಲ್ರೂ ನೋಡಿದ್ರೆ ಅದು ಎಲ್ರಿಗೂ ಸೇರ್ಸಿ ಅಂದ್ರೆ ಎಲ್ರೂ ಕೋರಿಕೆನೂ ಈಡೇರುತ್ತೆ ಅಂತಾನೆ ಅರ್ಥ. ನೀವು ಯಾರ ಹೂವನ್ನ ನೋಡಿರ್ತೀರೋ ಅವರು ಆ ಹೂವನ್ನ ಕೊಡಿ ಅಂತ ಕೇಳ್ಬಿಟ್ಟು ನೀವು ತಗೊಂಡು ಅದನ್ನ ಮುಡ್ಕೊಳ್ಳಿ ಅಥವಾ ಅದನ್ನ ಮನೆಗೆ ತಗೊಂಡು ಹೋಗ್ಬೇಕು. ಅಥವಾ ಎಡಗಡೆ ಪ್ರಸಾದ ಆದ್ರೂ ಕೂಡ ಹೆದರ್ಕೊಳಕ್ ಹೋಗ್ಬೇಡಿ. ಆ ಕೆಲಸದಲ್ಲಿ ನಿಮ್ಗೇನಾದ್ರೂ ತೊಂದರೆ ತಾಪತ್ರಗಳ ಆಗತ್ತೆ, ಹಾಗಾಗಿ ಇದು ಬೇಡ ಅನ್ನೋ ಒಂದು ಸೂಚನೆನೇ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಪ್ರತಿಯೊಂದನ್ನು ನಾವು ಒಂದು ಒಳ್ಳೇದು ಮತ್ತೆ ಪಾಸಿಟಿವ್ ಆಗೇನೆ ತಗೋಬೇಕು. ಭಗವಂತ ಅದಕ್ಕಿಂತ ಇನ್ನೂ ಒಳ್ಳೇದೇನೋ ನಮ್ಗೆ ಕೊಡೋರಿರ್ತಾರೆ, ಹಾಗಾಗಿ ಇದು ಬೇಡ ಅನ್ನೋ ಸೂಚನೆ ಸಲುವಾಗಿ ಕೂಡ ಎಡಗಡೆ ಪ್ರಸಾದನೂ ಕೊಡಬಹುದು. ಹಾಗಾಗಿ ಎಡಗಡೆ ಪ್ರಸಾದ ಬಿದ್ದಾಗ ನೊಂದ್ಕೋಬಾರ್ದು, ಬೇಜಾರ್ ಮಾಡ್ಕೋಬಾರ್ದು. ಇದಕ್ಕಿಂತ ಒಳ್ಳೇದ್ ನಮಗೆ ಸಿಗುತ್ತೆ ಅಥವಾ ಇದಕ್ಕಿಂತ ಒಳ್ಳೆ ಸಮಯ ನಮಗೆ ಬರುತ್ತೆ, ಆ ಸೂಚನೆನ ಭಗವಂತ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು. ಈಗ ನಿಮಗೆ ಈ ಹೂವಿನ ಪ್ರಸಾದದ ಬಗ್ಗೆ ಇದ್ದಂತ ಗೊಂದಲ ನಿವಾರಣೆ ಆಗಿದೆ ಅಂತ ಅನ್ಕೊಂಡಿದೀನಿ. ತುಂಬಾ ದಿನದಿಂದ ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾನೆ ಇದ್ರಿ. ಮನೆಯಲ್ಲಿ ಈ ರೀತಿ ಎಡಗಡೆ ಪ್ರಸಾದ ಆಯ್ತು, ಬಲಗಡೆ ಪ್ರಸಾದ ಆಯ್ತು, ಏನ್ ಮಾಡೋದು, ಯಾವ ರೀತಿ ಅರ್ಥ ಮಾಡ್ಕೊಳ್ಳೋದು? ಬಲಗಡೆ ಬಿದ್ರೆ ತುಂಬಾ ಖುಷಿ ಆಗುತ್ತೆ ಎಲ್ರಿಗೂ ಕೂಡ ಅಷ್ಟೇ, ಆದ್ರೆ ಎಡಗಡೆ ಹೂ ಬಿದ್ದಿದ್ರೆ ತುಂಬಾ ಬೇಜಾರ್ ಮಾಡ್ಕೊಳ್ತೀರಾ. ನಾನಂತೂ ಯಾವಾಗ್ಲೂ ಅಷ್ಟೇ ಎಡಗಡೆ ಬಲಗಡೆ ಯಾವುದೇ ಕಡೆಯಿಂದ ಹೂ ಕೊಟ್ರು ಕೂಡ ತುಂಬಾ ಖುಷಿಯಾಗೇನೆ ತಗೊಳ್ತೀನಿ. ಯಾಕಂದ್ರೆ ಭಗವಂತ ನಮ್ ಜೊತೆಗಿದ್ದಾರೆ ಅನ್ನೋ ಸೂಚನೆ. ಅಟ್ಲೀಸ್ಟ್ ಎಡಗಡೆ ಪ್ರಸಾದ ಆದ್ರೂ ಕೂಡ ಇದನ್ನ ಮಾಡು ಅಥವಾ ಮಾಡಬೇಡ ಅನ್ನೋ ಸೂಚನೆ ಕೊಡ್ತಾ ಇದಾರಲ್ಲ ಅಂತ ನಾವು ಖುಷಿ ಪಡ್ಬೇಕು. ಇನ್ನು ಕನಸಿನಲ್ಲಿ ದೇವ್ರೇನಾದ್ರೂ ಕಾಣಿಸ್ಕೊಂಡ್ರೆ ನೀವು ಹೋಗಿ ದರ್ಶನ ಮಾಡ್ಬೇಕು ಅಂತ ಅರ್ಥ ಇರುತ್ತೆ. ಹಾಗೇನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಲವು ಸಲ ಇದ್ದಕ್ಕಿದ್ದ ಹಾಗೆ 3 ಗಂಟೆ 4 ಗಂಟೆ ಹೀಗೆಲ್ಲ ಎಚ್ಚರ ಆಗ್ಬಿಡುತ್ತೆ ಅಂತ ಅಂದಾಗ ಆ ಸಮಯದಲ್ಲಿ ನೀವು ಎದ್ದು ನಿಮ್ಮ ಬೇಡಿಕೆ ಏನಿದೆ ಅದನ್ನ ಬೇಡ್ಕೊಳ್ಳಿ ಅನ್ನೋ ಒಂದು ಸೂಚನೆ ಆಗಿರುತ್ತೆ. ಆ ಟೈಮಲ್ಲಿ ಯಾಕೋ ಎಚ್ಚರ ಆಗೋಯ್ತಲ್ಲ ಅಂತ ಹೇಳಿ ಸುಮ್ನೆ ಹಾಗೆ ಒದ್ದಾಡ್ಕೊಂಡು ಅಥವಾ ಫೋನ್ ನೋಡ್ಕೊಂಡು ನಿದ್ರೆ ಬರೋವರೆಗೂ ಸಮಯ ಕಳಿಬೇಡಿ. ಆ ಸಮಯದಲ್ಲಿ ನಿಮ್ಗೇನಾದ್ರೂ ತಂತಾನೇ ಎಚ್ಚರ ಆದ್ರೆ ನೀವು ಎದ್ದು ನೀವು ಫ್ರೆಶ್ ಅಪ್ ಆಗಿ ಕುತ್ಕೊಂಡು ಬೇಡ್ಕೋಬೇಕು ಅಂತ ಏನೂ ಇಲ್ಲ. ನೀವು ಮಲ್ಕೊಂಡೇ ಇದ್ರೂ ಕೂಡ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ದು ಏನ್ ಕೆಲಸ ಆಗ್ಬೇಕಾಗಿರುತ್ತೆ, ಇದಾಗ್ಬೇಕು ದೇವ್ರೇ ಭಗವಂತ, ಇದನ್ನ ಈಡೇರಿಸ್ಕೊಡು ಅಂತ ನೀವು ಪ್ರಾರ್ಥನೆ ಮಾಡಿ ಮತ್ತೆ ಮಲ್ಕೊಳ್ಳಿ. ಯಾಕಂದ್ರೆ ಆ ಸಮಯದಲ್ಲಿ ಪ್ರಕೃತಿ ನಮಗೆ ಒಂದು ಸೂಚನೆ ಕೊಡ್ತಾ ಇರುತ್ತೆ. ಈ ಸಮಯದಲ್ಲಿ ಎದ್ದು ನೀನು ಬೇಡ್ಕೋ, ನಿನ್ ಕೆಲಸ ಆಗ್ಬೇಕು ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀಯಲ್ಲ, ಬೇಡ್ಕೋ ಅಂತ ಹೇಳಿ ತಂತಾನೆ ನಮ್ಗೆ ಎಚ್ಚರ ಆಗುವಂಥದ್ದು. ಪರೀಕ್ಷೆ ಮಾಡಿ ಬೇಕಾದ್ರೆ ನೀವು ಎಷ್ಟೋ ಸಲ ಅಲಾರಾಮ್ ಇಟ್ರು ಕೂಡ ಎದ್ದೇಳೋದ್ ಕಷ್ಟ. ಆದ್ರೆ ಇಂಥ ಟೈಮಲ್ಲಿ ಅಲಾರಾಮ್ ಇಲ್ದೆ ಯಾವ್ದೋ ಕಾರಣಕ್ಕೆ ನಮಗೆ ಎಚ್ಚರ ಆಗತ್ತೆ ಅಂದ್ರೆ ಇದು ಆ ಭಗವಂತ ಕೊಡೋ ಸೂಚನೆ ಆಗಿರುತ್ತೆ. ಆ ಟೈಮಲ್ಲಿ ನಾವ್ ಏನೇ ಪ್ರಾರ್ಥನೆ ಮಾಡ್ಕೊಂಡ್ರು ಕೂಡ ಪ್ರಕೃತಿ ಅದಕ್ಕೆ ಸ್ಪಂದಿಸುತ್ತೆ. ನಮ್ಮ ಆಸೆ ಆಕಾಂಕ್ಷೆಗಳು ತುಂಬಾ ಬೇಗನೆ ಈಡೇರುತ್ತೆ. ಈಗ ನಿಮಗೆ ಈ ಹೂವಿನ ಪ್ರಸಾದದ ಬಗ್ಗೆ ಇದ್ದಂತ ಗೊಂದಲ ಕಡಿಮೆ ಆಗಿದೆ ಅನ್ಕೊಂಡಿದ್ದೀನಿ. ಇನ್ನು ಮುಂದೆ ಈ ರೀತಿ ಸಣ್ಣ ಪುಟ್ಟ ಸೂಚನೆಗಳನ್ನ ಗಮನಿಸ್ತಾ ಇರಿ. ನಿಮ್ಮ ಮನೇಲಾಗ್ಲಿ ದೇವಸ್ಥಾನಗಳಲ್ಲಾಗ್ಲಿ ಈ ರೀತಿ ಸಣ್ಣ ಪುಟ್ಟ ಸೂಚನೆನ ಗಮನಿಸಿ. ದೇವಸ್ಥಾನದಲ್ಲೂ ಅಷ್ಟೇ, ನಾವು ಪ್ರಾರ್ಥನೆ ಮಾಡ್ತಾ ನಿಂತ್ಕೊಂಡಾಗ ಬಿಳಿ ಹೂಗಳಾಗಿರ್ಲಿ ಅಥವಾ ಸಮಸಂಖ್ಯೆಯಲ್ಲಿ ಹೂಗಳನ್ನ ಕೊಟ್ಟಾಗ್ಲೂ ಕೂಡ ನಮ್ಮ ಬೇಡಿಕೆ ಈಡೇರುತ್ತೆ ಅಂತ ಅರ್ಥ. ಅಷ್ಟೇ ಅಲ್ಲ, ನಾವೇನೋ ಪ್ರಾರ್ಥನೆ ಮಾಡ್ತಾ ನಿಂತ್ಕೊಂಡಿರ್ತೀವಿ ದೇವ್ರ ಮುಂದೆ, ಆ ಸಮಯದಲ್ಲಿ ಯಾರಾದ್ರೂ ಬಂದು ಗಂಟೆ ಬಾರಿಸ್ತಾರೆ ನೋಡಿ, ಅದು ಕೂಡ ಒಂದು ಶುಭ ಸೂಚನೆನೇ ಆಗಿರುತ್ತೆ. ಇನ್ನು ಮುಂದೆ ಮನೇಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ಈ ರೀತಿ ಸಣ್ಣ ಪುಟ್ಟ ಸೂಚನೆಗಳನ್ನ ಗಮನಿಸ್ತಾ ಇರಿ.
ನಿಜಕ್ಕೂ ನಾವು ಅಂದ್ಕೊಂಡಂತ ಕೆಲಸ ಕಾರ್ಯಗಳು ಆದಷ್ಟು ಬೇಗ ಕೈಗೂಡುತ್ತೆ. ನೀವು ಕೇಳಿದಂತ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಇನ್ನು ಮುಂದೆ ನಿಮಗೆ ಇದ್ರ ಬಗ್ಗೆ ಅಂದ್ರೆ ಈ ಹೂವಿನ ಪ್ರಸಾದದ ಬಗ್ಗೆ ಯಾವುದೇ ರೀತಿ ಗೊಂದಲ ಇರಲ್ಲ ಅಂತ ಅನ್ಕೊಂಡಿದ್ದೀನಿ. ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?